ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Niranjan Sudhindra, ನೆನಪಿರಲಿ ಪ್ರೇಮ್, Rachana Inder ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸುತ್ತಿರುವ ಸ್ಪಾರ್ಕ್ ಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮವನ್ನು ಎಂಎಂಬಿ ಲೆಗಸಿ ಜಿಟಿ ಮಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
We are doing the teaser launch for our movie Spark.
ಖಂಡಿತ ಎಲ್ರಿಗೂ ನಮಸ್ಕಾರಗಳು. So first of all, happy birthday Niranjan. Prem sir, special appearance ತುಂಬ ಚೆನ್ನಾಗಿತ್ತು ನಿಮ್ಮದು. ಸೊ ಏನೇ ನಾನು ಫಸ್ಟ್ ಟೈಮ್ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿದೆ ಟೀಸರ್, ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ನಿರಂಜನ್ ಸರ್ದು ನಾನು ಎರಡನೇ ಸಿನಿಮಾ ಇದು ಬರ್ತಿರೋದು. ಅಂಟರ್ ಆದಮೇಲೆ ಎರಡನೇ ಸಿನಿಮಾ. ಪ್ರೇಮ್ ಸರ್ದು ಇದೆ ಫಸ್ಟ್ ಸಿನಿಮಾ. ಎಲ್ಲೂ ಕೂಡ ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಕಡಿಮೆ ಆಗ್ದಂಗೆ ಮೇಡಮ್ ಅವರು ಮಾಡಿದ್ದಾರೆ.
To you. And uh, on this special day, we are launching the teaser of our movie Spark. And Niranjan is playing a very important role of uh, a journalist in this movie. So you can imagine. And um, I'm really great to have uh, such a good team to work with. Uh, Mister Mahantesha, I have seen his dedication, coming early in the morning and going late in the night.
ಆದಷ್ಟು ಬೇಗ ಸಿನಿಮಾ ಕಂಪ್ಲೀಟ್ ಮಾಡಿ ನಿಮ್ಮ ಮುಂದೆ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಆ, ಮೊದಲನೇದಾಗಿ thanks ಹೇಳೋಕ್ಕೆ ಆ, ನಮ್ಮ ಗರಿಮಾ ಜಿ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. Thank you ma'am. And ನಮ್ಮ ಪ್ರೇಮ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನೊಂದು ಕತೆ ಅಂದ್ಕೊಂಡು ತುಂಬ ಇಂಪಾರ್ಟೆಂಟ್ ರೋಲ್ ಈ ಸಿನಿಮಾದ ಒಂದು ಜೀವ ಅಂತಲೇ ಹೇಳ್ಬೋದು. ಯಾರು ಯಾರು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಪ್ರೇಮ್ ಸರ್ ಬಗ್ಗೆ ಸಡನ್ಲಿ ನೆನಪು ಬಂದು ಒಂದು ಫೋನ್ ಹಾಕಿದ್ರು. ನಮ್ಮ ಫ್ರೆಂಡ್ ಥ್ರೂ ಫೋನ್ ಹಾಕಿದಾಗ ಕತೆ ಕೇಳ್ಬಿಟ್ಟು ಒಂದೇ ಒಂದು ಸಿಟ್ಟಿಂಗಲ್ಲಿ ಓಕೆ ಮಾಡಿದ್ದು ಕತೆ ಇದು. ತುಂಬ ಇಷ್ಟಪಟ್ಟು.
ಎಲ್ರಿಗೂ thank you, thank you for coming. So Spark ಬಗ್ಗೆ ಆ, ನಾನು ಮುಹೂರ್ತ ಟೈಮಲ್ಲೂ ಅದನ್ನೇ ಹೇಳಿದ್ದೆ. ಒಂದು ಕಿಡಿ, ಒಂದು ಎಲ್ಲರ ಮನಸ್ಸಲ್ಲಿರೋ ಕಿಡಿ. ಆಮೇಲೆ ತುಂಬ ಸಲ ಏನೋ ಒಂದು ಹಗರಣ ಆಗಿರಲಿ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿರಲಿ, ಫಸ್ಟ್ ಧ್ವನಿ ಎತ್ತದೆ ಒಬ್ರು ಜರ್ನಲಿಸ್ಟು. ಸೊ ತುಂಬ ಸಲ ಅವ್ರಿಗೆ ಸಿಗೋ ಗೌರವ, ಅವ್ರಿಗೆ ಸಿಗೋ ರೆಕಗ್ನಿಷನ್ ಮಿಸ್ ಆಗ್ತಾ ಹೋಗುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡ್ತಾ ಇರೋದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ. ಪ್ಲಸ್ ಒಂದು ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಅಂತ ಅನ್ಸುತ್ತೆ.
ಫಸ್ಟ್ ಟೈಮ್ ಕತೆ ಹೇಳಿದಾಗ.
ಖುಷಿಯಾಗುತ್ತೆ. ಯಾಕೆ ಅಂತಂದರೆ ನಿಮ್ಮ ಪಾತ್ರಗಳನ್ನ ನಾವಿಬ್ಬರು ಇದರಲ್ಲಿ ಪ್ಲೇ ಮಾಡ್ತಾ ಇದ್ದೀವಿ. ಅಂದರೆ ಪತ್ರಕರ್ತರಾಗಿ ಅಂತಂದರೆ ಇಬ್ಬರು ಒಂದೇ ಚಾನಲಲ್ಲಿ ಇರಲ್ಲ, ಇರ್ತೀವಿ ಇರಲ್ಲ. ನಾನು ಬಂದು ಬಂದು ಹೋಗ್ತಾ ಇರ್ತೀನಿ. ನಂದೊಂಥರ ವಿಚಿತ್ರ ಕ್ಯಾರೆಕ್ಟ್ರು. ನಾನು ಏನು ಬೇಕಾದ್ರೂ ಮಾಡ್ತಿರ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ, ನನಗೇನು ಅನ್ಸುತ್ತೆ ಅದು ಮಾಡ್ತಾ ಹೋಗ್ತಿರ್ತೀನಿ. ಅದೇ ಆ್ಯಕ್ಚುಲಿ ನೀವು ಕೇಳಿದ್ರಲ್ಲ, ಅಲ್ಲಿ ನಿಮಗೆ ಕಾಮಿಡಿ ಕ್ರಿಯೇಟ್ ಆಗುತ್ತೆ. ಆ್ಯಕ್ಚುಲಿ ಟೋಟಲಿ ಸಿನಿಮಾ ಬಂದ್ಬಿಟ್ಟು ಥ್ರಿಲ್ಲರು. ಈ ಥ್ರಿಲ್ಲರಲ್ಲಿ ಮುಖ್ಯವಾದ ಪಾತ್ರ ಬಂದ್ಬಿಟ್ಟು ಪ್ರೇಮ್ ಸರು. ನನಗೆ ನಾನು ಅವರಿಗೆ ಎರಡು ವಿಷಯದಲ್ಲಿ ಫ್ಯಾನು. ಒಂದು ಅವರ ಆ್ಯಕ್ಟಿಂಗಿಗೆ, ಇನ್ನೊಂದು ಅವರ ಕನ್ನಡತನಕ್ಕೆ ನಾನು ಹೆವಿ ಬಿಗ್ ಫ್ಯಾನು. ನಾನು ಕೇಳಿದ ತಕ್ಷಣ ನಾನು ಮಾಂತೇಶ್ ಸರ್ಗೂ ಹೇಳಿದೆ.
ನಮ್ಮ ಸಿನಿಮಾಲಿ ನನ್ನ ಪಾತ್ರದ ಬಗ್ಗೆ ಹೇಳ್ಬಿಡ್ತೀನಿ ಫಸ್ಟ್. ನನ್ನ ಪಾತ್ರ, ನಮ್ಮ ನಮ್ಮ ಅಣ್ಣನ ಪಾತ್ರ ಪ್ರೇಮ್ ಸರ್ ಮಾಡ್ತಾ ಇರೋದು. And Prem sir, sorry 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 and I think.
ಯಾವುದೇ ಒಂದು ಪಾತ್ರ ತುಂಬ ಚೆನ್ನಾಗಿ ಬರಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಮಾಡಿಬಿಟ್ವಿ ಅಂದ್ಕೊಳ್ಳೋದಕ್ಕಿಂತ ನಮ್ಮ ಕೋ ಕೋಆರ್ಡಿನೇಷನ್, ನಮ್ಮ ಜೊತೆಲಿರೋ ಕೋ ಆ್ಯಕ್ಟ್ರು ಅದಕ್ಕೆ ಸಪೋರ್ಟ್ ಮಾಡಬೇಕು. ಸೊ ಅದರಲ್ಲಿ ನಿರಂಜನ್ ಆಲ್ವೇಸ್ ನಮ್ಮಿಬ್ಬರು ಕೋಆರ್ಡಿನೇಷನ್, ಯಾವಾಗ ನಾನೇನೇ ಹೇಳಿದ್ರು ಅವರು ಏನೇ ಹೇಳಿದ್ರು ಸಹ ಆನ್ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಕೋ ಕೋಆರ್ಡಿನೇಷನಲ್ಲಿ is excellent. ಆದರೆ ಬ್ಯಾಕ್ ಟು ಬ್ಯಾಕ್ ನಂಗೆ ಲವ್ ಸ್ಟೋರಿಗಳು ಸಿಕ್ಕಿ ಆ ಲವ್ ಸ್ಟೋರಿಗಳು ಸೂಪರ್ ಡೂಪರ್ ಹಿಟ್ಟಾಗಿ ನನ್ನ ಕ್ಲಾಸ್ ಇರುವಂಥ ಸೀಲ್ ಹೊಡೆದು ಪ್ರಿಂಟ್ ಮಾಡಿ ಇಟ್ಬಿಟ್ರು. ಇಲ್ಲಯ್ಯ ನಾನು ಮಾಸ್ ಚೆನ್ನಾಗಿ ಮಾಡ್ತೀನಿ ಅಂದ್ರೆ ನಂಬುವಂಥ ಡೈರೆಕ್ಟರ್ಗಳಿರಲಿಲ್ಲ. ನಂಬದಂಥ ಕೆಲವೇ ಒಂದು ಡೈರೆಕ್ಟರ್ಗಳು. I don't know ನನ್ನಲ್ಲಿರೋ ಸ್ಪಾರ್ಕ್ನ ಅದು ಹೆಂಗೆ ಕಂಡುಹಿಡಿದ್ರು ಮಹಾಂತೇಶ್ ಸರ್, ನನಗೆ ಇವತ್ತುವರೆಗೂ ಗೊತ್ತಿಲ್ಲ ಅವರ ಮೊದಲನೇ ಸಿನಿಮಾಗೆ. ಸೊ ಅವ್ರ ತಂದೆಯವರ ಆಶೀರ್ವಾದ ಇದೆ. ಆ್ಯಂಡ್ ನಿರಂಜನ್ ಎಂಟೈರ್ ಫ್ಯಾಮಿಲಿ ಜೊತೆನಲ್ಲಿ ಬಂದಿದ್ದಾರೆ. ಸುಧೀಂದ್ರ ಸರ್ ನಮಸ್ತೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.